ಹೋಗಿ ಹೇಳ್ತಾನ ನಾವು.
ಹೌದು, ಏನು ಬೆತ್ತ ಹೊಡಿದ?
ನೋಡು, ಉಕ್ಕಿನ ಕಲ್ಲಿ ತಗೋರಿ ಯಾರಾದ್ರ.
ಹೌದು.
ಹೌದಿಲ್ಲ?
ಹಾ.
ಗಂಡಗಳು ಕಳ್ಸಿದ್ರವ್ರ.
ಹೌದು.
ಮೂರು ಮಂದಿ ಗಂಡಗಳು ಬರಿಲ್ಲ ಅಂತ ಯಾಕೆ ಕರೆದ್ರು.
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಹಾದ್ರ.
ಹೋದ್ರ.
ಈ ಉಕ್ಕಿನ ಕಲ್ಲಿ ತಗೋರಿ, ಹೋಗ್ರಿ.
ಅಣಸಿಯರ ಮನೆಗೆ ಹೋಗ್ರಿ. ಹಾ.
ಒಲಿ ಹೂಡಂಗಿಲ್ಲ, ಗಡಿಗೆ ಇಡುವಂಗಿಲ್ಲ, ಬೆಂಕಿ ಹಚ್ಚಂಗಿಲ್ಲ, ನೀರ್ ಹಾಕೋಂಗಿಲ್ಲ.
ಹೌದು.
ಕಡ್ಲಿ ಕೂತು ಹಣ್ಣಾಗ್ಲಿ, ನೀವು ಹುಟ್ಟಿದ ಯಾಕೆ ಬಂದ್ ನಮ್ಗೆ ಊಟಕ್ಕೆ ನೀರತ್ತ ಶರ್ತ್ ಹಾಕ್ರಿ ಅಂತಂದ್ರ.
ಅಣಸುವ್ಯಾಗ.
ಹಾ, ಯಾಕಾದಕ್ಕ ಬರ್ರಿ ಅಂತಂದ್ರ ಅವ್ರು.
ಹೌದು.
ಇಸ್ಕೊಂಡ್ರು ಮೂರು ಮಂದಿ.
ಹೌದು.
ಹೋಗಿ ಕೊಟ್ರಕ್ಕೆ ಕೈಯಾಗ ಹಿಂಗ್ ಹೇಳಿ ಹರಿ ಗುರುವೇ ಮಾತ್ರ ಹತ್ರ ಇಸ್ಕೊಂಡ್ಲಕ್ಕಿ.
ಹಾ. ಹೌದು.
ಕಡ್ಲಿ ಪಕ್ಷ ಆಗಿರಲಿಲ್ಲ, ಒಲಿ ಹೂಡ್ಲಿಲ್ಲ, ಕಟ್ಟಿಗೆ ಹಾಕ್ಲಿಲ್ಲ, ಬೆಂಕಿ ಹಚ್ಚಲಿಲ್ಲ, ನೀರ್ ಹಾಕ್ಲಿಲ್ಲ.
ಹೌದು. ಹೌದು. ಹೆಂಗ್ ಕೂತಿಸಿಲ್ಲ?
ಪತಿವ್ರತ ಧರ್ಮ ನನ್ನಲ್ಲಿದ್ರ ಪತಿ ಶಿವನ ಮಾಡೋದ ಕರೆ ಆದ್ರ ಗಂಡನ ಪಾದ ತೊಳ್ಕೊಂಬಂದ ಆ ಪಕ್ಷ ನೀರ್ ಹಾಕೊಂಡ ಕಡ್ಲಿ ಪತಿ ಜ್ಞಾನದಾಗ ನಿಂತು ಬಿಟ್ಲೆ ಕೈಯಾಗ ಹಿಡ್ಕೊಂಡ.
ಹಾ. ಹಾ. ಹೌದು.
ಕಡ್ಲಿ ಐದ್ ಮಿನಿಟ್ ಕೂತ ಅನ್ನೋದು ಉಕ್ಕಿನ ಕಡ್ಲಿ. ಮತ್ತೆ ಹೊಲಂಗ್ ಕಡ್ಲಿ ಅಲ್ಲ, ಉಕ್ಕಿನ ಕಾಡಿ ಕೂತ ಅನ್ನೋದು.
ಹಾ. ಹಂಗದು.
ಯಾರಿಂದ ಅದು?
ನಮ್ಮ ಅಪ್ಪನಿಂದ.
ನಮ್ಮ ಅಪ್ಪನ ಪಾದ ಪುಣ್ಯಲಿತ್ರ ಪಾದನಾಗ ನೀರ್ ತೊಳ್ಕೊಂಬಂದ್ ಹಾಕಿದ ನಮ್ಮ ಅಪ್ಪನ ಪಾದ ಪುಣ್ಯಲಿತ್ರ ಕಾಲಿ ಕೂತ ಅನ್ನೋದು.
ಯಾವ ನಿಮ್ಮ ಅಪ್ಪ ಅಂತ ಬಂದು ಕೇಳಿ ಮತ್ತ.
ಹಾ ಹಾ ಹತ್ತು ಋಷಿ ಹತ್ತು ಋಷಿ ಅನಸೂಯನ ಗಂಡ ಗಂಡನ ಪಾದ ತೊಳ್ಕೊಂಡು ನೀರ್ ಹಾಕಿಲ್ಲ ಅದ್ರಾಗ ಕಾಲಿ ಕೂತ ಅನ್ನೋದು.
ಅದು ಹೇಳ್ತ ಆತ ಋಷಿ ಪಾದ ತೊಳೆದು ಹಾಕ್ಯಾರ. ಹೌದು.
ಹೌದಲ್ಲ?
ಹಾ.
ಕಿಗಾಂಬ್ರ ಸ್ವಲ್ಪ ಹೋಗಿ ಊಟಕ್ಕೆ ನೀಡ್ಬೇಕೈತಿ.
ಹೌದು.
ಎಲ್ಲ ಆಗ್ಬೇಕಾದ್ರೆ ಬತ್ಲೆ ಹೋಗಿ ಮೂರು ಮಂದಿಗೆ ನೀಟ್ ಊಟಕ್ಕೆ ನೀಡ್ಬೇಕ.
ಬ್ರಹ್ಮ ವಿಷ್ಣು ಮಹೇಶ್ವರಾಗ.
ಇಂಥ ಮುದುಕಾರ ಕೆಳಗೆ ಬರ್ಮೇಲೆ ಆದ್ರ ಅವನ ಬಾಯಾಗ ಜೋರ್ ಸೋರುದ.
ಹಂಗ್ಯಾಂಗ್ರಿ? ಹೌದು.
ಹೌದಿಲ್ಲ?
ಹೌದು.
ಇನ್ ಹಿಂಗ ಮಾಡಿದ್ರೆ ಬಿಡುದಿಲ್ಲ ತಿಳ್ಕೊಂಡ ಆ ಪಾದ ತೊಳೆದು ನೀರಿದ್ದು ಮೂರು ಮಂದಿಗೆ ಚಿಕ್ಕುಡಿಸಿದಲ್ಲಿ ಮೂರು ಮಂದಿ ಒಂದು ತರ ಕೂಸ ಮಾಡ್ಕೊಂಡ್ಬಿಟ್ಟು ಅವಾಗ ಊಟ ಮಾಡ್ತಾರ.
ಹಾ. ಹೌದು. ಸಣ್ಣ ಕೂಸ್ ಮನೆ ಕುಡ್ ಕೂಸ್ ಏನ್ ಊಟ ಮಾಡ್ತಾವ?
ಊಟ ಮಾಡಲಿಲ್ಲ, ಊಟ ಮಾಡಿಲ್ಲ.
ಹೌದು.
ಅವಾಗ ಏನ್ ಹೇಳ್ತಮ್ಮ, ಯಾರು ಪಾಲನೆ ಮಾಡ್ತಿದ್ರ ಅಂತ ಕೇಳ್ತಾರ ಮಾಸ್ತರ.
ಹೌದು. ಅನಸೂಯ ಅನಸೂಯ ಮನ್ಯಾಗ.
ಅವಾಗ ಕೂಸಾಗಿ ಮಾಡ್ಕೊಂಡಾಗ ಈ ಸೃಷ್ಟಿ ಪಾಲನೆ ಯಾರು ಮಾಡ್ತಿದ್ರು?
ಬ್ರಹ್ಮ ವಿಷ್ಣು ಅನಸೂಯ ಮನೆಯಾಗ ಕೂಸಾಗಿ ಬಿದ್ದಾಗ ಸೃಷ್ಟಿ ಪಾಲನೆ ಯಾರು ಮಾಡ್ತಾರ ಅಂತ ಕೇಳ್ತಾಳ.
ಹೌದು ಹೌದು,
ಆದಿ ಬ್ರಹ್ಮ ಮಾಡ್ತಿದ್ದ, ಆದಿ ಬ್ರಹ್ಮ.
ಅವ ನಮ್ಮ ಅಪ್ಪ ಅಲ್ಲ.
ಹಾ.
ನೀ ನಿಮ್ಮ ಯಾವಾಗ ಹೋಗಿದ್ದಾರೆ ಕಪ್ಪ
ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ನಿಮ್ಮವರು ಯಾರು ಆಗಿಲ್ಲ ಅಲ್ಲಿ.
ಆಗಿಲ್ಲ ಆಗಿಲ್ಲ.
ಆದಿ ಬ್ರಹ್ಮ ಅವ ನಮ್ಮವ, ಅವ ಆಗ್ಯಾರ ಸೃಷ್ಟಿ ಅವನ ಮಾಡ್ಯಾನ.
ಅವ ಅವ ಸೃಷ್ಟಿ ಪಾಲನೆ ಮಾಡ್ತಿದ್ದವ. ಈಗ ಹೇಳ್ತಾನ ಮಾಸ್ತರ್, ಮಾನ್ಯ ಎಲೆಕ್ಷನ್ ನಡೀತಂತ ನೀತಿ ನೀತಿ ಜಾರಿ ತಂದಾಗ ಎಮ್ ಎಲ್ಗಳೆಲ್ಲ ಔಟ್ ಮಾಡಿ ಕ್ಯಾಶ್ ಬಂದು ಒಬ್ರು ಕಾಯ್ದೆ ಕೊಟ್ಟಿದ್ರಂತ.
ಏನಂತ? ಹಾ ಹಾ ಹಾ
ಈಗ ಹೇಳಿ ನೋಡಪ್ಪ, ಬ್ರಹ್ಮ ವಿಷ್ಣು ಮಹೇಶ್ವರ ಆದ್ರು ಆದಿ ಬ್ರಹ್ಮ ಆವ ಆದಿ ಬ್ರಹ್ಮ ಆಗ್ತಿದ್ದ ಅವನ ಕೈಯಾಗ ಕೊಟ್ಟಿದ್ರು ಜಗತ್ತಾಳಪ್ಪ ನೀ ಅಂತ ಹೇಳ್ಕೇಸಿ.
ಹಾ. ಆದಿ ಬ್ರಹ್ಮ. ಹೌದ.
ಮತ್ತೇನ ನಿಮ್ಮ ಅವ್ವ ಯಾರೋ ಹೋಗಿ ಆಯ್ತು
ಹಂಗ್ಯಾಂಗ್ರಿ?
ಆ ಪವರ್ ಇಲ್ಲ.
ಮಾತಾಡೋದು ಮಾತಾಡ್ರಿ, ಚಂದ ಮಾತಾಡ್ರಿ.
ಹೌದು.
ನೀವು ಎಲ್ಲಾರು ಅಡ್ಡ ಮಾತಾಡಿ ಬರೀ ಯಾವ್ದು ಕತ್ತರಿಸಿ ಕೈಯಾಕ ಹಾಕಿವ ಅಂತ ನಿಮ್ಗೆ ಬಿಡುದಿಲ್ಲ ನಾವು,
ಬಿಡಂಗಿಲ್ಲ.
ಹೌದೌದು.
ನಾ ಬಿಡೋರಲ್ಲ.
ಆಹಾ ಆಹಾ.
ಹೌದಿಲ್ಲ? ಅವ್ರು ಹೇಳ್ತಾರ ಬಂದ್ ಬಂದ ತಿಳುದು ಮುಂದ್ ಬಂದ್ ಡ್ಯಾನ್ಸ್ ಮಾಡೋದು ಮಾತಾಡ. ನೀವು ಚರ್ಚೆ ಬೇಕಂತ ತಿಳಿದ್ರೆ ನನಗೆ ಏನಾಗಂಗಿಲ್ಲ, ಏನಾಗಲ್ಲ ನನಗೆ.
ಹೌದು. ಆಹಾ
ನಾ ಬೆಳಿಗ್ ಬಂದು ಒಮ್ಮೆ ನಿಮ್ಮನ್ನು ತಿರುಗಿ ಕೊಡುವ ಹೋಲ್ ಹತ್ತಾಕ ಹೋಗುದು ನೀವು ಮುಂಜಾನೆ ಮನೆಗೆ.
ಆಹಾ. ಚಾಲು ಅದ. ಹೌದೌದು.
ಹೌದಿಲ್ಲ?
ಹೌದು.
ನಾನು ಕರ್ತ ಬೇರೆ, ನಿಮ್ ಬೇರೆ.
ಆಹಾ.
ನಿಮ್ಗೆ ಏನಾದ್ರು ನಮ್ ಹತ್ತಂಗಿಲ್ಲ ನಿಮಗ. ಹಾ ನೋಡು ಏನಂತಾವ.
ಹೌದೌದು.
ನೀನು ಹೆತ್ತಂತ ಸದದೊಳಗ ಬಂದ ನಿಂತ ಸಣ್ಣಗೇಡಿ ಹಾರತಿಯ ದಪ್ಪ ಹೇಳದ ಹುಡುಗ ಸಣ್ಣಗೇಡಿ ಹಾರತಿಯ ದಪ್ಪ ಹೇಳದ.
ಮಾಸ್ತರ, ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಕ್ಬಿಟ್ರೆ ಒಂದ ತರ ಅಂತ ಹೇಳಿಲ್ಲ, ಹೌದಿಲ್ಲ?
ಹಾ ಹೌದು.
ವಾರಾರು ಹೊಳಿ ಬರ್ಲೇ ಇಲ್ಲ ಇವ್ರ.
ಹಾ
ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹೊಟ್ಟೆ ಗಡಬ ನಡೀತಿ.
ಹಾ ಹಾ
ನಮ್ ಗಂಡುಗಳು ನಾರಾದ್ರು ಮೋಸ ಮಾಡಿ ಆಕಿ ಮನಿ ಕಳ್ಸಿದ.
ಹೌದು.
ಮೂರು ಮಂದಿ ಅಲ್ಲಿ ಹೋಗಿದ್ರ ನಮಗ್ ಊಟ ಇಲ್ಲ, ನಾವು ಉಪವಾಸ ಆದಿ, ನಾವ್ ಹೆಂಗ್ ಮಾಡೋಣ ಅಂತ ಮಾತಾಡಿದ್ರ.
ಊರಾರ.
ಮೂರು ಮಂದಿ.
ಹಾ ಹಾ
ಹಾ ಹಾ ಮತ್ ನಾರದ್ರ ಅಂತ ಅಂದ್ರ, ಗುರುಗಳ ನಿನ್ ಮಾತು ಕೇಳಿಸ್ ಕಳ್ಸಿಕೊಟ್ಟಿ ಗಂಡುಗಳನ್ನ ಮಗಲ್ದಾಗ ಗಂಡುಗಳು ಹೆಂಗ್ ಮಾಡೋನು?
ಹಾ ಹಾ ಹೌದು. ಹಾ ಹಾ ಬಾಯಿ ಬರ್ಲಿಲ್ಲ.
ನಮ್ ಗಂಡುಗಳು ಹಾಳಾರ ಹೊಳಿ ಬರ್ಲಿಲ್ಲ. ಕರ್ಕೊಂಬರೋಗ ನಾರದ ಹೇಳಿದ್ರು, ನಾ ಯಾಕೆ ಹೋಗ್ಲಿ ನಮ್ಮವ್ವ, ನೀವು ಪತಿವತ್ತ ಧರ್ಮ ನಿಮ್ಮಲ್ಲಿದ್ರೆ ನೀವು ಊಟ ಕರ್ತಾರ, ಅದು ಹೋಗಿ ಕರ್ಕೊಂಬರೋ ನಮ್ ಗಂಡುಗಳನ್ನ ನಾವು.
ಹಾ ಹೌದು. ಹಾಗಾಗಿಲ್ವಾ ನಿಮ್ಮ ಅವ್ವಾರು?
ಹಾ ಅಲ್ಲಿಗೆ ಹೋಗುದಾಗ ಇವ್ರು ಏನ್ ಮಾಡಿಲ್ಲ ಅಲ್ಲಿ ಅನ್ಸಿದೇವಿ.
ಹಾ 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 ಹೌದು.
ಮೂರು ಮಂದಿ ಒಂದ ತೊಟ್ಟಲಾಗ ಹಾಕಿ ಕುಸಲ್ ಮಾಡಿ ತೊಟ್ಟಲಾಗ ಹಾಕಿ ಅಲ್ಲಿ ಹೆಸರು ಹಾಕತ್ತಿದ್ರು ಮೂರು ಮಂದಿಗೆ, ಬ್ರಹ್ಮಗ ಮಹೇಶ್ವರಗ ವಿಷ್ಣುಗ, ಹೌದಿಲ್ಲ?
ಹಾ ಹಾ ಹೆಸರಿಡಾಕತ್ತಿದ್ಲು. ಹೌದು ಹೌದು. ಹಾ ಹಾ
ಒಂದ ಒಂದ ತೊಟ್ಲ ಕಟ್ಟಿ ಒಂದ ತೊಟ್ಲ ಮೂರು ಮಂದಿ ಕುಸಲ್ ಹಾಕಿದ್ರು.
ಹೌದು.
ಅಲ್ಲಿ ಯಾರು ಬಂದು ನಿಮ್ಮ ಅವ್ವ ಹೆಸರಿಟ್ಟಾರ ಏನಂತ ಮೂರು ಮಂದಿಗೆ ಒಂದೊಂದು ಹೆಸರು ಬೇರೆ ಬೇರೆ ಬರ್ಬೇಕು ನಾಮಕರಣ.
ಹಾ ಹಾ ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಜಡಿ ಜಗತ್ಕ ಕೂತತ್ತೀಗ, ಹೌದಿಲ್ಲ?
ಹಾ ಹೆಸರಿಡಾಕ ಐದು ಮಂದಿ ಮುತ್ತೈದರು ಬಂದಾರ.
ಹೌದ. ಆ ಜೋಗಳ ಆರ್ ತೊಟ್ಲ ಕುರ್ರ ತೂರಿದಕ್ಕೆ ಒಬ್ಬಾಕಿ ಬೇರೆ ಅದಾಳ. ಆ ಕುರ್ರ ತೂರಿದಕ್ಕೆ ಹೆಸರೇನ?
ಹಾ
ಐದು ಮಂದಿ ಮುತ್ತದ ಜೋಗಳ ಹಾಡ್ಯಾರಲ್ಲ ಜೋಟು ಅಂತೇಳಿ ಅವ್ರ ಹೆಸರೇನ?
ಹೌದು. ಹಾ
ಬ್ರಹ್ಮ ವಿಷ್ಣು ಮೂರು ಮಂದಿ ಕೂಸ ಅನ್ಕೊಂಡ ತೊಟ್ಲಾಗ ಅವ್ರ ಮೂರು ಮಂದಿ ಹೆಸರೇನ
ಹೇಳ್ತಾರ ಶಾನೆ ಅದಾರ ಗುರುಗಳ.
ಹೇಳ್ತಾರ? ಏನ್ ಹೋಗಿ ಮುಂತ ಆಟಾನ
ಹಂಗೆ ಹೇಳ್ತಾರ ನೋಡ್ಲ.
ನೋಡು, ಆ ಹುಡುಗ ಬೆಳಗ್ಗೆ ಬಿದ್ದಂಗ ಅಂದ್ರೆ ಅವ ಜಿಗದ ಬರ್ತಾನ.
ಆ ಪದಮ ವಯಸ್ಸೈತ ಅವ್ನು.
ಬ್ಯಾರಿತಿಲ್ಲ ಮತ್ತ.
ಬಸವಣ್ಣ ಮಾಸ್ತರು ಭಾಳ ಸೇನೆ ಅದಾರ ಇಬ್ಬರಿಗೆ ಗುರುಗಳು.
ಹೌದಲ್ಲ?
ಹಾ ಹಾ
ಅಂದ್ರ ತಾಯಿ ಮಗಗ
ಹಾ ಹಾ
ಹೌದೌದು.
ಅಂದ್ರ ತೊಟ್ಟಲ ಕಟ್ಟಿದ ಹಾಕಿ ಅಂತ ಐತಿ.
ಹಾ ಹಾ ತೊಟ್ಟಲ್ಲಿ ಯಾವ್ದೈತೆ ಅಂತ ಕೇಳ.
ತೊಟ್ಲ ಯಾವ್ದೈತಿ
ಏನಂದ್ರೆ ಹೇಳ್ತಾರ ಹೇಳ್ತಾರ.
ಬೇಕಲ್ಲ.
ಹೇ ಹೆಣ್ಣ ನೀನು ಹೆತ್ತಂತ ಕಾಮದೊಳಗ ಬಂದ ನಿಂತ ಸೊನ್ನಗೇಡಿ ಹಾರತಿಯ ದಪ್ಪ ಹೇಳದ ಹುಡುಗ ಸೊನ್ನಗೇಡಿ ಹಾರತಿಯ ದಪ್ಪ ಹೇಳದ. ಹೆಣ್ಣ ರಂಡಿ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾಡೋನಿ ಹೇಳಲೆ ನನಗೊಡದ. ಆ ಹೆಣ್ಣ ರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾಡೋನಿ ಹೇಳಲೆ ನನಗೊಡದ. ಏ ಸೃಷ್ಟಿ ಸ್ಥಿತಿ ಲಯ ಮಾಡಿ ಅಷ್ಟು ಜನರ ಕಾಪಾಡಿ ಶ್ರೇಷ್ಠವಾದ ಪ್ರಭು ಪರಮಾನ ಗಂಡ ಹೊಡಿ ಶ್ರೇಷ್ಠವಾದ ಪ್ರಭು ಪರಮಾನ ಗಂಡ. ರಾಕ್ಷಸರನ್ನು ಮಾಡಿ ಲೋಕವನ್ನು ಉದ್ಧರಿಸಿದ ಪಕ್ಷಿವಾನ ಲಕ್ಷ್ಮೀಪತಿ ಹರಿಗಂಡ. ರಾಕ್ಷಸರನ್ನು ವಧ ಮಾಡಿ ಲೋಕವನ್ನು ಉದ್ಧರಿಸಿದ ಪಕ್ಷಿವಾನ ಲಕ್ಷ್ಮೀಪತಿ ಹರಿಗಂಡ. ಏ ಕರ್ಮವನ್ನು ದೂರ ಮಾಡಿ ಧರ್ಮದಿಂದ ನಲದಾಡಿ ಬ್ರಹ್ಮಪುತ್ರನಾರಾದ ಋಷಿಗಂಡ. ಹುಡುಗಿ ಬ್ರಹ್ಮಪುತ್ರನಾರಾದ ಋಷಿಗಂಡ. ರಾಜ ರಾಜರಂತ ನೀನು ವ್ಯಾಜ ಮಾಡಬ್ಯಾಡ ಹುಡುಗಿ ಮೃತದೊಳಗ ನಮ್ಮ ಮಾಳಿ ರಾಜ ಗಂಡ. ಆ ರಾಜ ರಾಜರಂತ ನೀನು ವ್ಯಾಜ ಮಾಡಬ್ಯಾಡ ಹುಡುಗಿ ಮೃತದೊಳಗ ನಮ್ಮ ಮಾಳಿ ರಾಜ ಗಂಡ. ಏ ಸೋಮ ಸೂರಿ ಕೋಮಲಾಂಗ ದಾಮೋದರ ನೇಮದಿಂದ ತಿಳಿದ ನೋಡ ಹುಡುಗಿ ನಮ್ಮ ಕಾಮಗಂಡ. ಹುಡುಗಿ ತಿಳಿದ ನೋಡ ಹುಡುಗಿ ನಮ್ಮ ಕಾಮಗಂಡ. ಆ ಕಾಮನದಿಂದ ಉತ್ಪತ್ತಿ, ಕಾಮನದಿಂದ ಸರ್ವಶಕ್ತಿ, ಕಾಮನದಿಂದ ಲೋಕ ಜನಿಸಕ್ಕೆ ಬಂದ ನಾನಿನ ಗಂಡ. ಆ ಕಾಮನದಿಂದ ಉತ್ಪತ್ತಿ, ಕಾಮನದಿಂದ ಸರ್ವಶಕ್ತಿ, ಕಾಮನದಿಂದ ಲೋಕ ಜನಿಸಕ್ಕೆ ಬಂದ ನಾನಿನ ಗಂಡ. ಎಲ್ಲೆಲ್ಲಿ ನೋಡ ನಿನ್ನ ಹೆಣ್ಣ, ನೋಡ ನಿನ್ನ ಹೆಣ್ಣ.
ನೂರ ಒಂದು ರೂಪಾಯಿ ಶರಣಪ್ಪ ಅವರಿಗೆ. ನೂರ ಒಂದು ಶರಣಪ್ಪ ರೀ.
ಹೆಸರು ಶರಣಪ್ಪ.
ಚೆನ್ನಪ್ಪ ಹರಿ ಅವರವರು ನಮ್ಮ ಚಿಕ್ಕ ಬಾಲ
ಅದೇ ದೇವರಿಗೆ ಮುಟ್ತೀರಿ ನಾ.
ಅವರು ಚಿಕ್ಕ ಬಾಲಕರ ಏನ ಚಿಕ್ಕ ಕಲೆಯ ತಂದು ಒಂದ್ ನೂರ ಒಂದ್ ರೂಪಾಯಿ ಕಲಾಕಾರಿ ಬರ್ತಾರೆ. ಅವ್ರನ್ನ ತುಂಬ.
ಕೊಡ್ತೀವಿ, ಕಟ್ ಕೊಡ್ತೀವಿ, ಚೀಲ ಕಟ್.
ಹಾಂ, ಯಾಕೆ?
ಎಲ್ಲೆಲ್ಲಿ ನೋಡ ನಿನ್ನ ಹೆಣ್ಣ, ನೋಡ ನಿನ್ನ ಹೆಣ್ಣ, ನಿನ್ನ ಹೆಣ್ಣ, ನಿನ್ನ ಹೆಣ್ಣ. ಅಸೋನ ಯಾಕ ಮಾಡ್ತೀರಿ ನೀವು ಹಾಗನಾಗಿಯ? ಬೆಳೆಸಿ ಹೇಳತ್ತೀರಿ ಹೆಂಗ ಸಣ್ಣ, ಹೇಳ್ತೀರಿ ಹೆಂಗ ಸಣ್ಣ, ಹೆಂಗ ಸಣ್ಣ.
ಅನಾಗಿ ಬಂತ ಕೇಳಿ ನಿನ್ನ ವಾಸನಾಗಿಯ ಸರ್ವನೋಮ ವೇದದ ವರ್ಣ ವೇದದ ವರ್ಣ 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 ಹದಿನೆಂಟ ಪುರಾಣದಾನ ಚರಣ ಆ ಬಂಡ ಹೆಂಸ ಬಾಲ ಮಾಡಿ
ಅಕ್ಕ.
ಏ ಬಂಡ ಹೆಂಸ ಬಾಲ ಮಾಡಿ ಕಂಡ ಬಂಡ ಹೇಳುವಂತ ಬಂಡರಂಡರಿಗೆ ಇದು ಬಾಲು ಚಂದ ಹುಡುಗಿ ಬಂಡರಂಡರಿಗೆ ಇದು ಬಾಲು ಚಂದ. ಹೆಣ್ಣರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾನೋನಿ ಹೇಳಾಲೆ ನನ್ನ ಗೊಡದ.
ಏನಂತಾಳಕಿ?
ಏನಂತಾಳು?
ಏನಂತಾರೋ ನಮ್ಮ ತಾಯಿ ತಾಳಬಾರ್ದ ರುದ್ರ ಅವತಾರ ತಾಯಿ ಅಂದ್ರ
ಹಾ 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 ಹಾ
ಆಹಾ,
ನಿಮ್ಮ ಲಂಕ ಸಡ್ ಅದ ಅಂತ ಅವ್ ಹೇಳ್ತಾನ ಬದನಾದ ಮಾಸ್ತರ.
ಹೌದೌದು, ಆಕಾರ ಅಂತ ಹೇಳ್ತಾನವ.
ಹೌದೌದು.
ಮಾಸ್ತರ ಕುರ್ಸಾಲ ಮಾಡ್ಬಾರ್ದು ಗಾತನ ಹಾಡಿದ್ರು ರುದ್ರ ಅವತಾರ ಅಂದ್ರೆ ಗಂಡು ಹೆಣ್ಣು
ಹೌದಾ?
ಅದು ಯಾವ ಸಿಕ್ಕಿತ್ರಿ ರುದ್ರ ಅವತಾರ?
ರುದ್ರ ಅವತಾರ ಗಂಡಲ್ಲ.
ಸಭಾದೊಳಗೆ ಮಾತಾಡ್ಬೇಕಾದ್ರ ಬಹಳ ತಿಳ್ಕೊಂಡು ಅಳ್ಕೊಂಡು ಮಾತಾಡ್ಬೇಕು.
ಹಾ ಹಾ, ಯಾಕೆ ತಿಳ್ದಾನ ಅವನು?
ಖರೆ ಅವ ಐತಿ,
ಅಂದ್ರೆ ರುದ್ರ ಅವತಾರ ಗಂಡ ಐತೋ ಹೆಣ್ಣು ಐತೋ?
ಅಷ್ಟು ದೂರ ಹೋಗಬೇಡ.
ಆ
ಕೈವಲ್ಯ ಪದ್ಧತಿನ ಹೇಳ್ತಿ,
ಹಾ ಹಾ,
ಹೌದಾ?
ಆ ಕೈವಲ್ಯನ ಗಂಡ ಐತಿ ಮಳ್ಳ.
ಅದು ಗಂಡಲ್ಲ ಹೆಣ್ಣಲ್ಲ.
ಮತ್ ನೀನ್ ನಾಗೇಶ್ ಹಾಕ್ತೀನಿ ಹರದೇ ಸಾಕ್ತೀವ
ಏನ್ ಹಾಡ್ತೀರ ಒಂದು ಗೊತ್ತಾಗಲ್ಲ ನನಗ. ಆ ಕೈಯಲ್ಲಿ ಬಿಟ್ಟು ಕೇಸ ಹೆಣ್ಣು ಬೆಳೆಸ್ಕೊತ ಬಾ ಹಾಡ್ತಾನ.
ಬಾ. ಇದಕ್ಕೆ ಸಾವಿರಕ್ಕೆ ಅಂದಾರ.
ಹಾ, ಸಾವಿರ ಬೆಳಸು, ಬದನೆದೊಳಗಾರ ಬೆಳಸು, ಕೈಯಲ್ಲಿ ತರಬೇಡ.
ಹಾ ಹಾ,
ಕೈಯಲ್ಲಿ ತಂತ್ರ ಅದು ನಂದ ಗಂಡ ಐತಿ, ಹೆಣ್ಣಿಲ್ಲ ಅದ್ರಾಗ.
ಹೌದು ಹೌದಾ? ಹಾ ಹಾ, ಹೌದೌದು.
ಹೌದಲ್ಲ? ಅದಕ್ಕೆ ನಿಜ್ಗುಣಿ ಕೈವಲ್ಯ ಅಂದಾರ, ಕೈವಲ್ಯ ಅಂದಾರ.
ಹಾ ಹಾ, ಹೌದು
ಸ್ವಚ್ಛ ಭಾರತ ಅದ. ಇದ್ರಾಗೆಲ್ಲ ಮಿಕ್ಸ್ ಆಕಾವದ್ರಾಗ ಏನು ಮಿಕ್ಸ್ ಆಗಂಗಿಲ್ಲ.
ಹೌದೌದು
ಹೌದಿಲ್ಲ? ಯಾರ ಹರಿಸ್ನಾಗಿಸಿ ಶಾವಿಕಾರ ಬೆಳಸ, ಇಲ್ಲಾರ ಭಜನಾ ಬಳಸ್ಬೇಕಾರ ಹೆಣ್ಣು ಇರ್ತೈತಿ, ಗಂಡ ಇಡಬೇಡ ಅಲ್ಲಿ.
ಹೌದು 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 ಹೌದು. ಇವ್ರಾರ ಒಟ್ಟ ಬಾ ಕಾಕ.
ಹೌದಲ್ಲ? ಏನ್ ಕೇಳ್ತಾಳಕಿ?
ಕಂಡು ಬಾಪು ತೀರ್ಸಾಗ ನೂರ ಒಂದು ರೂಪಾಯಿ.
ಕಂಡು ಬಾಪು ಕಿರ್ಸಾಗರ ಅವ್ರವ್ರ ನಮ್ಮ ಕಲೆಗೆ ಮೆಚ್ಚಿ ನೂರ ಒಂದು ರೂಪಾಯಿ ಕಲಾಕನ್ಯೆ ಕೊಡಿದರೆ ಅವ್ರಿಗೆ ಏನಾಗ್ತದೆ ಮೊದಲು ಈಗ ಮೆಚ್ಚಕತ್ತೆ.
ನೀ ಗಂಡ ಯಾವಾಗ ಎತ್ ಕೇಳ್ತಾಳ ನಾನು.
ಗಂಡ ಯಾವಾಗ?
ನಾ ಬಂದು ನಿನ್ನ ಮಗಲ್ಗ ಕೂತ ನಿನ್ನ ಕೈಲೆಲ್ಲ ತಾಳಿ ಕಟ್ಟಿಸ್ಕೊಂಡಾಗ ಹಂದ್ರ ಮನೆ ಕೂತ ಆಮ್ಯಾಗ ನೀನ್ ಗಂಡಾಗಿ ಅದಕ್ಕಿಂತ ಮೊದಲಕ್ಕೆ ನೀ ಗಂಡ ಇದ್ದೇನು ಬಗ್ಬಂಡಿದ್ದು ಅಂತ ಕೇಳ್ತಾರ.
ಹಾ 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 ಹಾ,
ಹಂಗಂಗ ಹುಟ್ಟದ್ಲೆ ಗಂಡ ಅದಾನವ.
ಹೌದೌದೌದು.
ನಾವು ಕೇಳ್ತಾನ ನೋಡು, ಈಟದ ನೀನು ಕರ ಆಯ್ತದ ತಂಗಿ, ನೀ ಹದಕ್ ಬಂದಿಲ್ಲ ಹದಕ್ ಬಂದಿಲ್ಲ ಓಡಿಸ್ಕೊಡ್ಲಿಕ್ಕಿದ್ನ್ಯಾ, ಅದಕ್ಕೆ ಸುಮ್ಬಿಟ್ಟು ನಿನ್ನ ಯಾರಿಗೂ ಬೇಜಾತು ಹುಡುಗಿ ಸಾರಥ ಕೈಗೆ ಹಾಕತ್ತನ್ನ ನಿನ್ನ ನೀನು ವಯಾವಮ್ಮಿ ನಾನ ಹೌದಿಲ್ಲ ಅಂತ ನಿಮ್ಮನ್ನ ಇಲ್ಲೇ ತುಳಿದು ಕೊಟ್ಟಿವ್ ಮಣ್ಣ ಹಾಕಿ ಕೊಟ್ಟಿವ್ ಮಣ್ಣ ಅಂತಾನ.
ಹಾ ಹಾ ಕರ ಐತಿ. ಹೌದ. ಹಾ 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 ಹೌದು. ಹಾ ಹಾ ಹೋಲ್ ಬಿಡ. ಹಾ ಹಾ ಹೌದು.
ಏ ಮತ್ ಇರ್ಲಿ,
ಯಾರನ್ನು ಕೊಟ್ಟಾರ ಮಣ್ಣ?
ಯಾರು ಕೊಟ್ಟಾರು ಮಣ್ಣ?
ನಿಮ್ಮನ್ನ ಕೊಟ್ಟಾರ ಮಣ್ಣ ನಾ ಕೊಟ್ಟಾವ ಹೋದ ನಿಮ್ಮನ್ನ ನಿಮ್ ಹೆಣ್ಣು ಶರೀರ ಹೋದ ಹೊತ್ಕೊಂಡು ಮಣ್ಣು ಕೊಟ್ಟವನ.
ಈಕಿನ ತಯಾರು ಮಾಡಿದವ ನಾನು,
ಹೌದು, ಈಕಿನ ಅಡ್ಡಾಡಕ್ ಬಿಟ್ಟವನ, ಈಕಿನ ಕರ್ಕೊಂಡ್ ಬಂದವನ, ಈಕಿನ ಹೋದ ಕಾಲಲ್ಲಿ ಬಂದು ತುರ್ಕವನ.
ಈಕಿನ ಓದಿಟ್ಟು ಬರವನ. ಹಾ
ಯಾವಾಗ ನಿಮ್ಮ ತುರ್ಕಿದ್ರಿ ಯಾವ ಬೇಕಾದಾಗಲ್ಲ
ಆಗ ಏ ತುರ್ಕ್ಯಾವ.
ಇನ್ ಹಿಂದ್ ಹಿಂದೂ ತುರ್ಕಿಲ್ಲ, ಇನ್ನು ಮುಂದೆ ಹಿಂದ ಮ್ಯಾಗ ತುರ್ಕ್ರಿ ಯಾವಾಗೆಲ್ಲ ನೀವು ಹಾಡುವ ಮೂರ್ ಮಂದಿ ಎಲ್ಲ ನಿಮ್ಮ ಅವ್ರ ಕರ್ಕೊಂಡು ಕೆಲಸ ನಿಮ್ದಲ್ಲ ಪಡ್ಕವ್ರಿ,
ಹಂಗ ಹೆಂಗ ನಿಗೋಂಗಿಲ್ರಿ, ಹಂಗ ಹಂಗ ಬರಂಗಿಲ್ಲ ಅದು.
ಹಾ ಹಾ
ಕೆಲಸ ನಿಮ್ದಲ್ಲ, ನೀವು ಪಡ್ಕೊಟ್ಕೊಂಡು ಅಲ್ಲೇ ಗರಿಗೆ ತೊಳ್ಯಾರ ಅಷ್ಟ ನೀವು.
ಹೌದೌದು.
ನೀನು ಒಯ್ಯಾವ ನಿನ್ನ ಆಸಾವ್ ನಿನ್ನ ತುರ್ಕಾವ ನಿನ್ನ ಒದ್ಯಾವ ನಾನ ಯಾ ಹೆಂಗೋದು ಅಂತ ಸಿಟ್ಕೆತೀನಿ.
ಹಾ ಹಾ ಹೌದು.
ಶಬ್ದಿತ್ತಂದ್ರ ಮಾನ್ಯಾಗ ಕುಂಡ್ರುದಿಲ್ಲ ಅದ.
ಕುಂದ್ರುದಿಲ್ಲ.
ಅವಾಗ ಒದ್ ಕಾಲಿಲ್ ವಾದ ಮೂರ್ ಒಳಗ್ ಕುಂಡ್ರಸಾವ ನಾನ ನಿನ್ನ ಒದದ ಅಂತ ನಿನ್ ಕೆಪ್ಪ ತಿಳ್ಕೊಂಡಿ ಮತ್ತ.
ಹೌದು ಹೌದೌದು.
ಹೌದಿಲ್ಲ?
ಎಲ್ಲಿ ಕಾಲು ಕೊಡ್ತಾರ.
ಅಲ್ಲಿ ಬರ್ತೈತಿ ಮಾನ್ಯಾಗ ಕುಂಡ್ರಸಿದ್ ಕುಂಡ್ರಲಿಕ್ಕ ಮಾನ್ಯಾಗ ನೀನು ವಾದ ಮಾಡ್ಕಾಲಿ ವಾದ ಕುಂಡ್ರಸಾವ ನಾನ ನಿನ್ನ.
ಹಾ
ನೀ ಯಾವ ಕುಂಡ್ರಸಿ ಯಾಸ್ಕರಿ ನನ್ನ?
ಹೌದೌದು.
ಹೌದಿಲ್ಲ?
ಹೌದ.
ಅನ್ನದ ಬಂದ ಗಂಡ ಆದ ಹುಚ್ಚಿ ನಾ ಹುಟ್ಟುತ್ತಿಲ್ಲ ಗಂಡದನ.
ಹಾ ಹಾ ಈಕೆ
ಹಾ ಹಾ ಹಂಗೆ ಹಂಗೆ ಹೇಳಿ ತಿಳಿದಿಲ್ಲ ಇವರಿಗೆ.
ನಾನು ಕೆಳಗೆ ಬಿದ್ದುಕೊಳ್ಳ ಏನಾತ ಏನಾದ್ರು ತಂಗಿನ ಸೊಸಿ ಅಂತ ಕೇಳ್ತಾರೆ ಹೆಣ್ಣು ಮಕ್ಕಳು.
ಹಾ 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 ಹೌದೌದು.
ಯಾವ ಗಂಡ ಹಾಕ್ಬೇಕು ಗಂಡ ಆತ ತಕ್ಕೋತ ಹೇಳ್ತಾರೆ.
ಹೌದು.
ಆಮೇಲೆ ಅವ್ರೇನಂತಾರ, ಏ ಭಾರ್ಯ ಬೇರೆ ಅಂತ ತಂದ ಎರಡು ಕಿಲೋ ಅವ್ರಂತಾರ.
ಹಾ ಹೌದು.
ಗಂಡ ಹಾಡಿದ್ರ
ಅವ್ರಿಗೆ ಆಯ್ಗಳು ಆಗ್ಬೇಕಲ್ಲ ಹುಡುಗರು, ಅವ್ರ ಆಸೆ ಅಂತಾರ ಅವ್ರು.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಮತ್ ನಿನ್ನೆ ಕ್ಯಾಂಪ್ ನಿಮ್ಮ ಅವ್ರು ಕೇಳಿದ್ರೆ ಏನಂತಾರ ಆಕಿ?
ಏನಂತಾರ?
ಏನ್ ನಾಡ್ದು ಬಿಡವ ಮತ್ತೆ ಏನ ಆತ ಅಯ್ಯ ಏನಾತ ಬೆಂಕಿ ಹತ್ತಲಿ ಏನಂತ ಇದಕ್ಕ ಬೆಂಕಿನ
ಯಾಕ
ಹಚ್ಚದ.
ಬೆಂಕಿನ ಹತ್ತದ ಇದಕ್ಕ. ಹುಟ್ಟಿದ ಕೂಡಲೇ ಅಯ್ಯ ಬೆಂಕಿನ ಹತ್ತದ ಇದಕ್ಕ.
ಚಾಲುನ?
ನಾನ್ ಹಂಗಿಲ್ಲ, ಹುಟ್ಟಿದ ಕೂಡಲೇ ಗಂಡ ಅಪ್ಪ ಅನ್ಕೊಂಡು ಹೌಸ ಪೀಡೆ ಹಚ್ತಾನ, ಊರಾಗ ಹಚ್ತಾನ, ಮಾತ್ ಹೋಗಿ ಬಿಗುರು ಊರಾಗ ಹಂಚಿ ಬರ್ತಾನ.
ಹಾ ಹೌದು. ಹಾ ಹಾ ಹೌದು.
ನಿನಗ್ ಬರೀ ಬೆಂಕಿ ಹಚ್ಚದ ಕಡ್ಡಿ ಕೊಡ್ದ ನೀ ಯಾವ ಗಂಡ ನಿನ್ನ ನಿನ್ನ
ಗಂಡಸರಕ್ಕಿಂತ ಈಗ ನಾವೇನ ಕಡಿಮೆ ಅಂತ ಮಾಡಿ ಹೇಳ್ತೀಯ ಹೆಂಗಸನ ಬಲ, ಹುಡುಗಿ ಮಾಡಿ ಹೇಳ್ತೀರ ಹೆಂಗಸನ ಬಲ. ಗಂಡನಲ್ಲಿಂದ ಉತ್ಪತ್ತಿ, ಗಂಡನಲ್ಲಿಂದ ಸರ್ವಶಕ್ತಿ, ಗಂಡನಲ್ಲಿಂದ ಕಂಡೆ ಮುತ್ತೈದೆ ಫಲ. ಆ ಗಂಡನಲ್ಲಿಂದ ಉತ್ಪತ್ತಿ, ಗಂಡನಲ್ಲಿಂದ ಸರ್ವಶಕ್ತಿ, ಗಂಡನಲ್ಲಿಂದ ಕಂಡೆ ಮುತ್ತೈದೆ ಫಲ. ಏ ನೀನು ಮುತ್ತೈದಾಗೋದಕ್ಕ ಕಾರಣ ಯಾರ ಹೇಳ ಇದಕ್ಕ? ಸ್ವಾಮಿ ನಂಗ ಬಗಳಿದಾರ ಏನ ಫಲ? ಹುಡುಗಿ ಸ್ವಾಮಿ ನಂಗ ಬಗಳಿದಾರ ಏನ ಫಲ? ಗುಂಡ ಗುಳದಾಳಿ ಮುತ್ತಿನ ಮೂಗೋತಿ ನನ್ನಿಂದ ಕಂಡೆ ನಿನ್ನ ಮೈ ಮ್ಯಾಲ. ಆ ಗುಂಡ ಗುಳದಾಳಿ ಮುತ್ತಿನ ಮೂಗೋತಿ ನನ್ನಿಂದ ಕಂಡೆ ನಿನ್ನ ಮೈ ಮ್ಯಾಲ. ಏ ವಂಕಿ ಸರ್ಗಿ ಪೈಜಾನ ಟೊಂಕನಾಗ ಪಟ್ಟಿ ಇಟ್ಟ ಬಿಂಕ ತೋರಿಸಿದರ ಏನ ಫಲ? ಹುಡುಗಿ ಬಿಂಕ ತೋರಿಸಿದರ ಏನ ಫಲ? ಬಂಗಾರದಾಗಿ ನೀಟಗೊಂಡ ಶೃಂಗಾರ ಏನಾತ? ಮಂಗಲಾಂಗಿ ಆದಿ ಏನ ನೀನೋ ಬಲ? ಬಂಗಾರದಾಗಿ ನೀಟಗೊಂಡ ಶೃಂಗಾರ ಏನಾತ? ಮಂಗಲಾಂಗಿ ಆದಿ ಏನ ನೀನೋ ಬಲ? ಏ ಬಾಲ ಬಾಲ ಅಂತ ನೀನು ಬಲ್ಲಂಗ ಹಾಡಬ್ಯಾಡ. ಒಂದು ಎರಡು ಆಯ್ತು ಹೆಣ್ಣಿನ ಚಾಲ, ಹುಡುಗಿ ಒಂದ ಎರಡ ಆಯ್ತು ಹೆಣ್ಣಿನ ಚಾಲ. ಆ ಕೇಳ್ಕೊಂಡ ಬಾಯೆಲ್ಲ ತಿಳ್ಕೊಂಡ ನೋಡ ಮೊದಲ ಗೊಳ ಕೊಚ್ಚಿದರ ಆಗುದಿಲ್ಲ ಮೊದಲ. ಆ ಕೇಳ್ಕೊಂಡ ಬಾಯೆಲ್ಲ ತಿಳ್ಕೊಂಡ ನೋಡ ಮೊದಲ ಗೊಳ ಕೊಚ್ಚಿದರ ಆಗುದಿಲ್ಲ ಮೊದಲ.
ಇಪ್ಪತ್ತರ ಕುಣಿಸ್ತಾರ ನೋಡೋದಕ್ಕೆ ಇಪ್ಪತ್ತರ ಅಂದ್ರ ತೇಟ ಆಯಿ ಹಂಗ ಅವ್ರು ಸೀರೆ ಉಟ್ಟ ಕುಣಿತಾರ, ತೇಟ ಇವ್ರು ಮೋಸಿ ಹಂಗ ಸೀರೆ ಉಟ್ಟಿ ಕುಣಿತಾರ.
ಆ ಹೌದ. ಆ ತಮ್ಮ ಯಾವ ಬಂದೈತೆ ಅದ?
ಓಲೆ.
ಗಂಡಸಾಗಾದಿ ಗದಿಪತಿ ಆದಿ ಗದಿಪತಿ ಆದಿಪತಿ ಆದಿಪತಿ ಹೆಂಗಸಾಗ ಎಲ್ಲೋ ಆರೇತಿ. ದ್ರೌಪದ ರಾಜನ ಪುತ್ರಿ ದ್ರೌಪದಿ, ಪುತ್ರಿ ದ್ರೌಪದಿ, ದ್ರೌಪದಿ, ದ್ರೌಪದಿ. ಪಂಚ ಪಾಂಡವರಿಂದ ಆಕಿ ಕೇಳ.
ಶಂಕರನ ಸತಿಯ ಪಾರ್ವತಿ ಸತಿಯ ಪಾರ್ವತಿ ಪಾರ್ವತಿ ಶಂಕರನಿಂದ ಅಜಾಲಾಕಿ ಮಾತಿ. ಏ ತಿಳ್ಕೊಂಡ ಬಾಯೆಲ್ಲ ತಿಳ್ಕೊಂಡ ನೋಡ ಮೊದಲ ಗಂಡ ಚಚ್ಚಲ ಸಾರತೈತೋ ಶ್ರುತಿ ವೇದ. ಹುಡುಗಿ ಗಂಡ ಚಚ್ಚಲ ಸಾರತೈತೋ ಶ್ರುತಿ ವೇದ. ಆ ಹೆಣ್ಣರಂಡೆ ಹುಟ್ಟಿ ಬಂದ ಏನೇನ ಮಾಡಿದಾಳ ನಾನು ನೀ ಹೇಳಲೆ ನನ್ನ ಬರದ.
ಮಾಸ್ತರ ಬರೀ ಅಷ್ಟಾರ ಹಾಡ್ತಾನ.
ಹೆಂಗ್ರಿ?
ನೀನು ಮುತ್ತೈದಾಗೋದಕ್ಕ ಕಾರಣ ಯಾರ ಹೇಳಿದಕ್ಕಂತಾನ.
ನೀನು ಮುತ್ತೈದೆ ಹಾಕೋದಕ್ಕ ಕಾರಣ ಯಾರ ಹೇಳೋದಕ್ಕೆ ಸ್ವಾಮಿನಾಗ ಬಗಳಿದಾರೆ ಏನಪ್ಪಲ್ಲ?
ಅಂದಿಲ್ಲ ಮತ್ತೆ?
ಹೌದು,
ಹೌದು.
ಹೌದಿಲ್ಲ?
ನಾ ಅಂದ್ರೆ ಕವಿ ಮಾಡ್ಯ ನಿಂಗ.
ಅದೇ ಕವಿ ಮಾಡಿ ಕೊಟ್ಟಿದ್ದ ಅದನ್ನ ಬಿಟ್ಟು ಬೇರೆ ಯಾರು ಬಪ್ಪ ನೀ ಅದೊಂದು ಸ್ವಲ್ಪ ಸುಧಾರಿಸ್ಕೊಂತೆ.
ಹೌದು, ಯಾಕೆ ಹಂಗ ಹಂಗ
ಯಾಕೆ ಇವ್ರು ಮುತ್ತೈದ ಯಾರು ನಿಮ್ಗೆ ಗೊತ್ತಿಲ್ಲ?
ಇಲ್ಲಪ್ಪ.
ನಾಳೆ ಶುಕ್ರವಾರ ಐತ್ಲ, ಕೆಲವೊಂದು ಗುಡ್ಡಕ್ಕೆ ನಡಿ ಹೋಗೋಣ, ಬರೀ ಹಾಡು ಮುದ ಬಿಟ್ಟು ಹೋಗಕ್ ಬರಂಗಿಲ್ಲ.
ಹಾ ಹಾ, ಹೌದು, ಹಾ ಹಾ, ಹೌದು, ಹಾ ಹಾ,
ಹಾಗೆ ಮತ್ತೆ ಅಲ್ಲಿ ಹಾಡಕ್ ಹೋಗ್ಬೇಕು, ಹೌದಿಲ್ಲ? ಹಾಡು ಮುಗಿದಿಂದ ನೀನು ಶುಕ್ರವಾರ ಮಂಗಳವಾರ ಎಲ್ಲ ಮುಗಿದು ಕರ್ಕೊಂಡು ಹೋಗ್ತಾನ, ಅಲ್ಲಿ ತೋರಿಸ್ತಾನೆ ನಿನಗ.
ಹೌದು, ಹಾ ಹಾ, ಹಾ ಹಾ,
ಯಾಕಪ್ಪ ಅಂತಂದ್ರ ಹೆಂಗೋಡ ಜೋಗಳ ಬಾಯಿ ಜಳಕ ಮಾಡ್ಸೋದ್ರನ್ನ ಊಟ ಸೀರೆ ಕಳದ ಬೇ ತಪ್ಲ ಮುರ್ಕೊಂಡು ಸುತ್ತಕೊಂಡು ನಡಕ ಎಲ್ಲಿಗೆ ಕಟ್ಟೋದ ಮನ್ಯಾಗ ಮುಚ್ಚಾಕ ಎಲ್ಲಾರು ನೋಡ್ಬಾರ್ದು ಅಂತ ಹೇಳಿ, ಹೌದಿಲ್ಲ?
ಮಾಡಿಸಿ. ಹಾ ಹಾ, ಇವ್ರಿಗೆ. ಹಾ ಹಾ, ಹೌದು,
ಕೂಡಿಸ್ಕೊಂಡ ಕರ್ಕೊಂಡ್ ಎಲ್ಲಿಗೆ ಹೋಗುದು?
ಎಲ್ಲಿಗೆ ಹೋಗುದು?
ಮಾತಂಗಿ ಗುಡಿಗೆ ಹೋದ್ ಮ್ಯಾಗ ಎಲ್ಲ ಮಗ ಆಕಿಗೆ ಒಂದು ಪರ್ಲಂಗ ಐತಿ, ಪರ್ಲಂಗ ಅಂದ್ರೆ ದೂರ ಪಕ್ಕ ಸರಿಯಾಗೈತಿ.
ಹಾ ಹಾ, ಆಯ್ತು, ಹೌದು, ಹಾ ಹಾ, ಹಾ ಹಾ, ಹೌದು, ಹೌದು, ಹಾ ಹಾ,
ಅಲ್ಲಿ ಹೋಗುದು, ಅಲ್ಲಿ ಹೋಗಿ ಒಂದು ತಟ್ಟಿ ತಗೊಳ್ದ, ಐದ್ ತರ ಬಳಿ ತಗೊಳ್ದ, ಐದ್ ತರ ಮುತ್ತು ತಗೊಳ್ದ, ಒಂದ್ ಗಂಟೆ ದಾರ ತಗೊಳ್ದ, ತಗೊಂಡ ದಾರಾಗ ಮುತ್ತು ಕೊಡಿಸಿ ಬಳಿಗೆ ಕೈಯಾಗ ಹಿಡಿಸಿ ತಟ್ಟಿಗೆ ಗುಡಿಸಿ ಎಲ್ಲ ಮನೆ ಬಿಟ್ಟಿವ ಹೋಗಿ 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 ಅನ್ನೋದು.
ಹಾ ಹಾ, ಹೌದು, ಹೌದು, ಹೌದು.
ಇವ್ರ ಮುತ್ತತನ ಅಲ್ಲಿ ಬಂತ ತನ್ನ ಗುರ್ತ ತಾಳಿ ಕಟ್ಟಿ.
ಇವ್ರಿಗೆ ಅಲ್ಯಾರ ಅದಾನ?
ಹಾ ಹಾ ಅಲ್ಲಿ ಎಲ್ಲ ಬಿಟ್ಟಿವ ಅಂತ ಹೇಳ್ತಾರಲ್ಲ, ಹೌದಲ್ಲ?
ಹಾ ಹಾ
ಬಿಟ್ಟದ ಎಲ್ಲ ಮನೆ ಹೋಗಿ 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 ಅಂತ ಬಿಟ್ಟಿದಿಂದ ತಾಯಿ ಗಂಡನ ಹೆಸರು ತಂಗಿ ಅಂತ ಕೇಳ್ತಾರ.
ಹಾ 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 ಹಾ, ಯಾರು ಹೇಳ್ತಾಳ?
ಯಾರು ಹೇಳ್ಬೇಕಿತ್ತು? ಎಲ್ಲ ಮುಂದೆ ತಿಳಿ ನಮ್ಮ ಅಪ್ಪ ನನ್ನ ಅಪ್ಪನ ಹೇಳ್ಯಾರ.
ಹಾ ಹಾ, ಹಿಂಗನ?
ಹ್ಮ್ ಚೆನ್ನಾಗಿ ಒಡಪಿಟ್ಟು ಕ್ಯಾಸಿ ನಾಲ್ಕು ಮಂದಿಗೆ ಹೌದನ್ನಂಗ ಹನುಮಪ್ಪನ ನನ್ನ ಗಂಡ ಅಂತ ಹನುಮಂತ ಇವ್ರದ್ದು ಹೇಳ್ಯಾರ.
ಹಾ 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 ಹಾ, ಹೌದು
ಎಲ್ಲ ಮುಂದೆ ಹೇಳಿಲಿಕ್ಕೆ ಹ್ಮ್ ಅದಕ್ಕೆ ಈಕಿನ ಮುತ್ತತನ ಬಂತ ಐತಿ.
ಹೌದೌದು, ಹೇಳಿಲ್ಲ ಹೇಳಿಲ್ಲ, ಅಲ್ಲೈತಿ.
ಏನಂತ ಆಕಿ ಥೇಟ್ ಏನ್ ಸುರಂಗ ಕುಣ್ತೀನಿ ಬಳಿ ಹೊತ್ತ ಬಳಿ ಉಟ್ಟ ರ್ಯಾಂಡಿ ಮನ್ಯಾಗ ಬಳಿ ಹೊಡ್ಕೋತೀರಿ, ನಿಮ್ ಗಂಡ ಯಾವಾಗ ಸತ್ತ?
ಹಾ ಹಾ ಹಾ, ತಮ್ಮ ಇನ್ನ ಮುಂದೈತಿ ಅವಾರ ಅದ ನಿಮ್ಗೆ ಏನಪ್ಪ ಅಂತಾನ
ಹಾ ಆಯ್ತಂತೀರಿ. ಹಾ ನನಗ ಸಂಶಯ ಬಂದೈತಿ ಒಂದಿಟ್ಟ.
ಏನದು?
ನಮ್ಮ ಅಪ್ಪ ಮಾಡಿದ್ರೆ ಎಲ್ಲ ಕೆಲಸ ಆಗ್ತಾರ.
ಹಾ
ಯಾಕಂದ್ರೆ ಹುಡುಗಿ ಸಣ್ಣದೈತಿಪ್ಪ.
ಹಾ, ಹೌದು,
ನಮ್ಮ ಅಪ್ಪ ಅಂದ ನೋಡ್ಪ, ಒಬ್ಬಾಕೆ ಹೆಣ್ಮಗಳಲ್ಲ, ಒಂದ ಏನ್ ಆದತ್ ಅದು ತಾವು ಮನೆ ಕಳ್ಕೊಳ್ಳಕತ್ತ ಹುಡುಗ ನಿಮ್ಮ ಅಕ್ಕನ ಮಗಳ ತಗೊಂಡ್ ನಿಮ್ ಮದುವೆ ಆಗಿ ಬಾಳೆ ಮಾಡಂದ ನನಗ.
ಹಾ ಹಾ, ಹೌದು, ಹಾ, ನಿನಗ.
ಹಾ ನಾ ಏನಪ್ಪ ಹುಡುಗಿ ಸಣ್ಣದೈತಿ ಬ್ಯಾಡ, ಯಾವ್ದಾರ ಬಡ ಮನೆ ಒಂದ್ ದ್ವಾರ ತೆಗಿ ಲಗ ಲಗ್ನ ಮಾಡಪ್ಪ, ಆಕಿ ಬೇಕಾದಂಗ ಹೊಟ್ಟಿದ್ರು ಕರ್ಕೊಂಡ ಬಾಳೆ ಮಾಡ್ತಾನೆ.
ಹಾ, ಹೌದು, ಹಾ ಹಾ.